Kaveri Kannada medium ಮುಂದಿನ ಸಂಚಿಕೆ ರಾತ್ರಿ ಹತ್ತು ಮೂವತ್ತಕ್ಕೆ. ಕಾವೇರಿಯವರ ಕೈ ಹಿಡಿದು ಅಗಸ್ತ್ಯ ಅವರು ಕರ್ಕೊಂಡು ಬರ್ತಾ ಇರ್ತಾರೆ. ಎಲ್ಲಿಗೆ ಸರ್, ಎಲ್ಲಿಗೆ, ನನ್ನ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಹೇಳಿ ಸರ್ ಅಂತ ಕಾವೇರಿಯವರು ಕೇಳ್ತಾ ಇರ್ತಾರೆ. ಸರ್ಪ್ರೈಸ್ ಇದೆ ಹೆಂಡ್ತಿ, ಬನ್ನಿ ನೀವು ಬನ್ನಿ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಅಲ್ಲಿ ನಿಂತವರಿಗೆಲ್ಲ ಅಗಸ್ತ್ಯ ಅವರು ಹೇಳ್ತಾರೆ, ನೀವೆಲ್ಲ ಏನು ಈ ಅರೇಂಜ್ಮೆಂಟ್ ಆಗಿದೆ ಅಂತ ನೋಡ್ತಾ ಇದ್ದೀರಾ, ಒಂದು ಸಣ್ಣ ಡೆವಲಪ್ಮೆಂಟ್ ಆಗಿದೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನಮ್ಮ ತಾತ ಸೂರ್ಯಕಾಂತ್ ಬ್ರಹ್ಮ ಅವರವರ ಆಸೆಯಂತೆ ನಮ್ಮ ಅಜ್ಜಿ ಪ್ರಮೋದಾದೇವಿಯವರು ಇಲ್ಲಿರುವಂತಹ ಒಬ್ಬರನ್ನು ಬೋರ್ಡ್ ಆಫ್ ಡೈರೆಕ್ಟರ್ ಆಗಿ ಆಯ್ಕೆ ಮಾಡಿದ್ದಾರೆ. ಬರೀ ಬೋರ್ಡ್ ಆಫ್ ಡೈರೆಕ್ಟರ್ ಮಾತ್ರ ಅಲ್ಲ, ಈಗ ಅವರು ಸ್ಕೂಲ್ನ ಎಮ್ ಡಿ ಕೂಡ ಹೌದು. ಅಗಸ್ತ್ಯ ಸರ್ ಅವರು ಹೇಳಿದಾಗ ಅಲ್ಲಿರುವಂತಹ ತ್ರಿಮೂರ್ತಿ ಟೀಚರಲ್ಲಿ ಒಬ್ಬರು, ಸೂಪರ್ ಸರ್ ಸೂಪರ್, ಯಾರವರು ಅಂತ ಕೇಳ್ತಾಳೆ. ಆಗ ಹೇಳ್ತಾರೆ ನೋಡಿ ಅಗಸ್ತ್ಯ ಅವರು, ಕಾವೇರಿ ಅಗಸ್ತ್ಯ ಬ್ರಹ್ಮಾವರವರು ಅಂತ ಹೇಳ್ತಾರೆ. ಅವಾಗ ಟೀಚರ್ ಶಾಕ್ ಆಗಿಬಿಡ್ತಾರೆ. ಆಗ ರಿಬ್ಬನ್ ಕಟ್ ಮಾಡೋದಕ್ಕೆ ಅಗಸ್ತ್ಯ ಅವರು ಹೇಳ್ತಾರೆ ಕಾವೇರಿ ಅವರಿಗೆ. ಕಾವೇರಿಯವರು ರಿಬ್ಬನನ್ನು ಕಟ್ ಮಾಡ್ತಾರೆ. ಆಗ ಅಗಸ್ತ್ಯ ಅವರು ಖುಷಿಯಿಂದ ಕ್ಲಾಪ್ಸ್ ಹೊಡಿತಾರೆ. ಅಲ್ಲಿ ನೋಡಿ ತ್ರಿಮೂರ್ತಿ ಟೀಚರ್ ಪಕ್ಕದಲ್ಲಿ ಯಾವ ರೀತಿ ಮುಖ ಮಾಡ್ಕೊಂಡು ನಿಂತಿದ್ದಾರೆ.